ಜೈ ಶ್ರೀರಾಮ್. ಇವತ್ತು ಈ ವಿಡಿಯೋ ಬರೋದು ಮ ಉದ್ದೇಶ ಏನಪ್ಪ ಅಂದ್ರೆ, Vijayapur ನಗರದ ಶಾಸಕರಾದ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರಿಗೆ ಏನು ಉಚ್ಚಾಟನೆ ಆಗ್ಯದ ಅಂತೇಳಿ ನಿನ್ನೆ ನಮಗೆ ಮಾಧ್ಯಮದ ಮುಖಾಂತರ ಬಂತು. ಬರೋಣ ನಮಗೆ ಭಾಳ ನೋವಾಯಿತು. ಯಾಕಪ್ಪ ಅಂದ್ರೆ ನಮ್ಮ ಬಂಜಾರ ಸಮಾಜ ರಾಷ್ಟ್ರೀಯ ಬ ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ ನಾನು. ಯಾಕೆ ನೋವಾಯ್ತಪ್ಪ ಅಂದ್ರೆ, ನಮ್ಮ ಬಂಜಾರ ಸಮಾಜ ಆಗಲಿ, ಸಣ್ಣ ಸಣ್ಣ ಎಷ್ಟು ಸಮಾಜದ ಎಲ್ಲ ಸಮಾಜಕ್ಕೆ ಅನ್ಯಾಯ ಆದಾಗ ಧ್ವನಿ ಎತ್ತದವರು ಬಂಜಾರ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರು. ಅಂಥವ್ರಿಗೆ ಇವತ್ತು ಅನ್ಯಾಯ ಆಗ್ಯದ ಅಂತೇಳಿ ನಮಗೆ ಹಿಂಗೆ ಅನಸ್ ಇದು ಅವ್ರಿಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಈಗ ಅವ್ರು ಎಲ್ಲ ಸಮಾಜದ ಪರವಾಗಿ ನಿಂತು ನಮ್ಮ ಸನಾತನ ಹಿಂದೂ ಧರ್ಮ ಏನು ಧರ್ಮ ಪರವಾಗಿ ಧರ್ಮದ ವಿಷಯ ಬರ್ತದೆ, ಧರ್ಮಕ್ಕೆ ಅನ್ಯಾಯ ಆಗ್ತದೆ, ನಮ್ಮ ಧರ್ಮಕ್ಕೆ ರಕ್ಷಣೆ ಬ ಬೇಕಾಗಿತ್ತಂದ್ರೆ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಒಬ್ಬರೇ ಅವರು ಧ್ವನಿ ಎತ್ತಿದ್ದರು, ಅವರೇ ನಿತ್ ನಿಲ್ತಿದ್ದರು. ಅದಕ್ಕೆ ಅಂಥವ್ರಿಗೆ ಇವತ್ತು ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಅವರು ಉಚ್ಚಾಟನೆ ಮಾಡಿಲ್ಲ. ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಅವರು ಉಚ್ಚಾಟನೆ ಮಾಡ್ದಂಗೆ ನಮಗೆ ಅಷ್ಟು ನೋವಾಗಿದೆ. ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಅವರು ಒಂದು ಕಪ್ಪು ಚುಕ್ಕಿ ಹಚ್ಚದಂಗೆ ಆಗಿದೆ. ಇದನ್ನು ಕೂಡಲೇ ತಕ್ಷಣ ಹೊಳ್ಳೆ ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರಿಗೆ ಬಿ ಜೆ ಪಿ ಪಕ್ಷಕ್ಕೆ ತಗೋಬೇಕು. ಇಲ್ಲಾಂದ್ರೆ ಇದು ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗ್ತದೆ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮ ಉಳಿಬೇಕು, ನಮ್ಮ ನಮ್ಮ ಸಣ್ಣ ಸಣ್ಣ ಸಮಾಜ ಉಳಿಬೇಕು, ದಲಿತರು ಉಳಿಬೇಕು, ನಮ್ಮ ರೈತರು ಉಳಿಬೇಕಂದ್ರೆ ಬಸವಣ್ಣ ಪಾಟೀಲ್ ಯತ್ನಾಳ್ ಅಂಥವ್ರ ನಾಯಕರು ನಮಗೆ ಬೇಕಂತೇಳಿ ನಮ್ಮ ಇದು ಒಂದು ಬಂಜಾರ ಸಮಾಜ ವತಿಯಿಂದ ನಮ್ಮ ಧರ್ಮಗಳು ನಮ್ಮ ಗುರುಗಳ ಗೋಪಾಲ್ ಮಹಾರಾಜರ ಅಪ್ಪರು ಮಾತಾಡ್ಯಾರ ಇನ್ನ ಈಗ. ಆದ್ರೆ ನಾವು ಬರೋದು ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸಮಾಜಕ್ಕೂ ನಮಗೆ ರಕ್ಷಣೆ ಮಾಡೋರು ಬೇಕು, ನಮ್ಮ ಹಿಂದೂ ಧರ್ಮ ರಕ್ಷಣೆ ಮಾಡೋರು ಬೇಕು. ಇವತ್ತು ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ನೀವು ಉಚ್ಚಾಟನೆ ಮಾಡಿರಿ. ಎಲ್ಲ ಸ ಇದು ವಿರೋಧಿ ಏನು ಬೇರೆ ಬೇರೆ ಸಮಾಜದವರು, ಅವ್ರ ಹೆಸರು ಹೇಳಂಗಿಲ್ಲ, ಅಂಥ ಸಮಾಜದವರು ಅಂಥ ಕೆಲವೊಂದು ಯುವಕರು ಏನದಾರಲ್ಲ ಅಂಥವ್ರು ಪಟಾಸ್ಕಿ ಹಾರಿಸೋದು, ಗುಲಾಲ್ ಹಾರ್ಸೋದು ಕೆಲಸ ಮಾಡ್ತಾಯಿದ್ದರು. ಅದು ಯಾಕೆ? ಅದು ಬಂದು ನಮ್ಮ ಸನಾತನ ಹಿಂದೂ ಧರ್ಮ ರಕ್ಷಣೆ ಮಾಡೋರು ಯಾರೂ ಇಲ್ಲ, ಇನ್ನು ಮುಂದೆ ನಾವೇ ಅಂತೇಳಿ ಅವರು ಪಟಾಕಿ ಹಾರಿಸ್ತಾ ಇದ್ದಾರೆ. ಅಂಥವ್ರಿಗೆ ನೀವು ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಇದು ನಮ್ಮ ಬಿ ಜೆ ಪಿ ನಮ್ಮ ಬಿ ಜೆ ಪಿ ಪಕ್ಷ ಉಳಿಬೇಕು, ಸನಾತನ ಹಿಂದೂ ಧರ್ಮ ಉಳಿಬೇಕಂದ್ರೆ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರು ನಮಗೆ ಬೇಕು, ಈ ಪಕ್ಷದಾಗ ಅವ್ರು ಬೇಕಂತೇಳಿ ನಮ್ಮ ಕಳಕಳಿ ವಿನಂತಿ ಅದ. ಜೈ ಶ್ರೀರಾಮ್, ಜೈ ಸೇವಾಲಾಲ್.